ಎಲ್ಲರಿಗೂ ನಮಸ್ಕಾರ. ನನ್ನ ಕರ್ನಾಟಕ ಜನರಿಗೆ, ನನ್ನ ಫಾಲೋವರ್ಸ್ಗೆ, ನಮ್ಮ ನೆಲಮಂಗಲ ತಾಲೂಕಿನ ಗಣ್ಯ ವ್ಯಕ್ತಿಗಳಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಕೈ ಮುಗಿದು ಬೇಡ್ತಾ ಇದ್ದೀನಿ. ಒಂದು ಬಿಲ್ಡಿಂಗ್ ಬಾಡಿಗೆ ಪಡೆದು ಅನಾಥರಿಗೆ, ನಿರ್ಗತಿಕರಿಗೆ, ವೃದ್ಧರಿಗೆ, ಅಂಗವಿಕಲರಿಗೆ, ಅಂತರಿಗೆ ಸೇವೆನ ಸಲ್ಲಿಸ್ತಾ ಇದ್ದೀನಿ. ನೋಡಿ, ಈ ದಿನ ಕೂಡ ಒಬ್ರು ಸತ್ತೋದ್ರು. ಆ ತಾಯಿ ಲೋಹಿತ್ ನಗರದ ಹತ್ರ ನಮ್ಮ ನಾಗರಾಜ ಅಣ್ಣನವರು ಕರೆದಿ ಒನ್ ಒನ್ ಟು ಪೊಲೀಸವ್ರನ್ನ ಕರೆಸಿ ಆ ದಿನ ಲೆಟರ್ ಮಾಡಿ ಕಳಿಸಿದ್ರು. ನೋಡಿ, ಈ ದಿನ ಒಬ್ರು ತೀರೋದ್ರು ತಾಯಿ. ಪಾಪ ಯಾರಂತ ಗೊತ್ತಿಲ್ಲ, ಯಾ ಯಾ ಎತ್ತ ತಾಯಿ ಮಕ್ಕಳಂತ ಗೊತ್ತಿಲ್ಲ. ತಾಯಿ ಮೂವತ್ತು ವರ್ಷ ಹೆಣ್ಮಗಳು, ಮೂವತ್ತೈದರಿಂದ ಮೂವತ್ತು ವರ್ಷ ಹೆಣ್ಮಗಳು ತೀರೋಗಿದ್ದಾರೆ. ಈ ದಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದೀನಿ. ದಯವಿಟ್ಟು ಅಂತವ್ರಿಗಾಗಿ ಒಂದು ಸೇವೆನ ಸಲ್ಲಿಸ್ತಾ ಇದೀನಿ ಪ್ರಾಮಾಣಿಕವಾಗಿ. ನಮ್ಮ ನೆಲಮಂಗಲ ತಾಲೂಕಿನ ಜನರು ಯಾರಾದ್ರೂ, ಕರ್ನಾಟಕ ಜನರು ಒಂದು ಆಂಬುಲೆನ್ಸ್ ಕೊಡಿಸಿ ದಯವಿಟ್ಟು. ನೋಡಿ ಯಾವ ರೀತಿ ಮಲಗಿಸ್ಕೊಂಡಿದ್ದೇನೆ ಅಂದ್ರೆ ನೋಡಿ, ನೀವೇ ನೋಡ್ತಾ ಇದ್ರ. ಯಾಕಂದ್ರೆ ನನ್ನ ಸೇವೆ ಪ್ರಾಮಾಣಿಕವಾಗಿ ಸೇವೆನ ಸಲ್ಲಿಸ್ತಾ ಇದೀನಿ. ನೋಡಿ, ನನ್ನ ಆಟೋ ಇಲ್ಲಿದೆ. ದಯವಿಟ್ಟು ಸಪೋರ್ಟ್ ಮಾಡಿ ಅಣ್ಣ ತಮ್ಮದಿರ, ಅಕ್ಕ ತಂಗಿಯರು, ಕರ್ನಾಟಕ ಜನರು. ಇದು ಸ್ಟೇಷನ್ ಲೆಟ್ರು, ಏನ್ ಹೇಳಿ, ಇದು ಯಾವ ಸ್ಟೇಷನ್ ಇಂದ ಕರ್ಕೊಂಡ್ ಬಂದಿರ್ತೀವಿ ಆ ಲೆಟ್ರು. ಈ ಲೆಟ್ರು ಏನು ಉಪಯೋಗ ಆಗುತ್ತೆ ಅಂದ್ರೆ, ಸತ್ತಾಗ ನಮಗೆ ನಮ್ಮ ಪೊಲೀಸರು ಹೆಲ್ಪ್ ಸಹಾಯ ಆಗುತ್ತೆ. ಯಾಕಂದ್ರೆ ಅಂತ್ಯಕ್ರಿಯೆನ ಮಾಡಕ್ಕೆ ನಮ್ಮ ಪೊಲೀಸರ ಸಮ್ಮುಖದಲ್ಲಿ ಕಾನೂನು ರೀತಿಯಲ್ಲಿ ಮಾಡ್ತಾ ಇದೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಈ ತಾಯಿಯ ಮಕ್ಕ ಯಾರಾದ್ರೂ ಗೊತ್ತಿದ್ರೆ ಕನ್ನಡ ಕರ್ನಾಟಕ ಜನರು, ಅಣ್ಣ ತಮ್ಮದಿರೋ, ಶೇರ್ ಮಾಡಿ ಪ್ಲೀಸ್. ನನ್ನ ಪ್ರಚಾರಕ್ಕಾಗಿಲ್ಲ, ಈ ತಾಯಿಯ ಮನೆಗೆ ಮು- ಮೃತದೇಹನ ಕಳಿಸ್ಕೊಡೋಣ. ಪ್ಲೀಸ್ ಶೇರ್ ಮಾಡಿ ನನ್ನ ಕರ್ನಾಟಕ ಜನರು. ಒಂದು ಆಂಬುಲೆನ್ಸ್ ಯಾರಾದ್ರೂ ಸಹಾಯ ಮಾಡಿ ನಮ್ಮ ಆಶ್ರಮಕ್ಕೆ. ನಮಸ್ಕಾರ.